ಮಿಥುನ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಪ್ರಧಾನವಾದಂತಹ ವಿಚಾರವನ್ನು ಮಿಥುನ ರಾಶಿಯವರಿಗೆ ಸಂಬಂಧಪಟ್ಟಂತೆ ನಾನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಏನಪ್ಪ ಅದು ವಿಷಯ ಅಂತಂದ್ರೆ ಜನಾಕರ್ಷಣೆ. ಜನ ಎಷ್ಟು ನಿಮ್ಮತ್ತ ಆಕರ್ಷಿತರಾಗ್ತಾರೆ ಮಿಥುನ ರಾಶಿಯವರ ಹತ್ರ, ಎಷ್ಟು ಚೆನ್ನಾಗಿ ನಿಮ್ಮ ಹತ್ರ ಇರ್ತಾರೆ. ಸಾಮಾನ್ಯವಾಗಿ ಮಿಥುನ ರಾಶಿಯವರ ಗುಣ ಸ್ವಭಾವ ಏನು ಹೇಳುತ್ತಪ್ಪ, ನೀವು ನಗ್ ನಗ್ ನಗುತ್ತಾ ಇನ್ ಇತರರನ್ನು ನಗಿಸುತ್ತಾ, ನೀವು ನಗುತ್ತಾ ಇತರರನ್ನು ನಗಿಸುತ್ತಾ ತುಂಬ ತಿಳಿಯಾದ ವಾತಾವರಣದನ್ನು ಇಡಲಿಕ್ಕೆ ನೀವು ಪ್ರಯತ್ನ ಪಡ್ತಾ ಇರ್ತೀರಿ. ಸಾಮಾನ್ಯವಾಗಿ ಎಲ್ಲರೂ ನಗಿಸ್ಕೊಂಡು ಎಲ್ಲರಿಗೂ ಜೋಕ್ಸ್ ಮಾಡ್ಕೊಂಡು ತುಂಬ ನಗ್ನಗ್ತಾ ತುಂಬ ಚೆನ್ನಾಗಿರ್ಲಿಕ್ಕೆ ಪ್ರಯತ್ನ ಪಡ್ತೀರಾ. ಆದರೆ ಬಹಳಷ್ಟು ಸಲ ಅದು ಬ್ಯಾಕ್ ಫೈರ್ ಆಗುತ್ತೆ. ನಿಮ್ಗನ್ಸುತ್ತೆ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಖುಷಿಯಾಗಿ ಇಡ್ಸೋಣ ಅಂತ ನೋಡಿದ್ರೆ ಇವ್ರು ಯಾಕೆ ನನಗೆ ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತಲೋ, ಅಥವಾ ಇವ್ರು ಯಾಕೆ ನನ್ನನ್ನು ದ್ವೇಷಿಸ್ತಾ ಇದ್ದಾರೆ ಅಂತಲೋ, ನಾನು ಪ್ರೀತಿಸಿದರೂ ಇವ್ರು ಯಾಕೆ ನನ್ನನ್ನು ದ್ವೇಷಿಸ್ತಾ ಇದ್ದಾರೆ ಅಂತಲೋ ಖಂಡಿತವಾಗಿ ನಿಮ್ಗೆ ಅನ್ಸಿರುತ್ತೆ. ಯಾಕೆ ಅಂದರೆ ಜನಾಕರ್ಷಣೆಯ ಕೊರತೆ ಇರುತ್ತೆ ನಿಮ್ಮಲ್ಲಿ. ಅಂದರೆ ಎಲ್ಲರನ್ನೂ ನಿಮ್ಮತ್ತ ಆಕರ್ಷಿಸುವಂತಹ ಒಂದು ಶಕ್ತಿಯ ಕೊರತೆ ಇರುತ್ತೆ ನಿಮ್ಮಲ್ಲಿ. ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ನಿಮ್ಮ ಆಫೀಸಲ್ಲಾಗಿರ್ಬೋದು ಅಥವಾ ಕೆಲವರು ಅಂಗ್ ಬಿಸ್ನೆಸ್ ಮಾಡೋರು ಅವ್ರ ಅಂಗಡಿಗಳಲ್ಲಿ ಇರೋದು, ಯಾವುದೋ ಒಬ್ಬ ವ್ಯಕ್ತಿಗೆ ಒಂದು ಅಂಗಡಿಗೆ ಅಥವಾ ಒಂದು ಇದಕ್ಕೆ ತುಂಬ ಜನ ಆಕರ್ಷಣೆ ಆಗಿ ಆ ಕಡೆನೇ ಹೋಗ್ತಿರ್ತಾರೆ. ಏನೋ ಮಾಡಿಸ್ಕೊಂಡ್ಬಿಟ್ಟನ್ರಿ ಅವನು, ಎಲ್ಲ ಅವನ ಹತ್ರ ಹೋಗ್ತಾರೆ ನೋಡ್ರಿ, ನಾವು ಕರೆದ್ರೂ ಬರಲ್ಲ ನಮ್ಮ ಹತ್ರ ಅಂತ ಒಂದು ಅನ್ಸಿರುತ್ತೆ, ಫೀಲ್ ಇರುತ್ತೆ. ಆ ಜನಾಕರ್ಷಣೆಯಲ್ಲಿ ಚೆನ್ನಾಗಿದೆ. ಸೊ ಜನಾಕರ್ಷಣೆ ಅನ್ನುವಂಥದ್ದು ಪ್ರತಿಯೊಂದು ರಾಶಿಯವ್ರಿಗೂ ಬೇಕೇ ಬೇಕು, ಮಿಥುನ ರಾಶಿಯವ್ರಿಗೂ ಬೇಕೇ ಬೇಕು. ಸಾಮಾನ್ಯವಾಗಿ ಗಾಡ್ ಗಿಫ್ಟ್ ಅನ್ನೋ ರೀತಿಯಲ್ಲಿ ನೀವು ತುಂಬ ಚೆನ್ನಾಗಿ ಒಂದು ನಾಲ್ಕು ಜನರ ಹತ್ರ ಚೆನ್ನಾಗಿ ನಗು ನಗುತ್ತಾ ಮಾತಾಡ್ತಾ ಪ್ರಯತ್ನ ಪಟ್ಟಿರ್ತೀರಿ, ಎಲ್ಲರನ್ನೂ ಸೆಳೆದಿರ್ತೀರಿ. ಬಟ್ ಅದ್ರಲ್ಲಿ ಕೊರತೆ ಉಂಟಾಗಿರ್ತದೆ. ಜನಾಕರ್ಷಣೆ ಕೊರತೆ ಉಂಟಾದಾಗ ನೀವು ಅಕಸ್ಮಾತ್ ಜಾಬ್ ಮಾಡ್ತಾ ಇದ್ದೀರಾ. ಈಗಂತೂ ಜಾಬ್ ಅಂದರೆ ಎಲ್ಲ ಕಡೆ ಟಾರ್ಗೆಟ್ ಟಾರ್ಗೆಟ್ ಟಾರ್ಗೆಟ್. ನಿಮ್ಮ ನೀವು ಟಾರ್ಗೆಟ್ ಮಾಡಬೇಕಷ್ಟೇ. ನಿಮ್ಮ ಮೊದಲ ಗೊತ್ತಿಲ್ಲ, ನಮ್ಗೆ ಟಾರ್ಗೆಟ್ ಮಾಡಿಕೊಡು, ನಂಗೆ ಇನ್ಶೂರೆನ್ಸ್ ಟಾರ್ಗೆಟ್ ಮಾಡು. ಈ ಬ್ಯಾಂಕಲ್ಲಿ ಕೂತ್ಕೊಂಡಿರೋರ್ಗೆ ಬಿಡ್ತಾರ, ಎಲ್ಲರಿಗೂ ಕೊಂಡು ಈ ಪ್ಯೂನ್ನು ಬಿಡಲ್ಲ, ಅವನಿಗೂ ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ, ಇವತ್ತಿಷ್ಟು ಎಫ್ ಡಿ ಮಾಡಿಸೋ ನೋಡೋಣ ಅಂತ. ಸೊ ಪ್ರತಿಯೊಬ್ಬರಿಗೂ ಈ ಟಾರ್ಗೆಟ್ ಕೊಟ್ಟು ಇಷ್ಟು ಇನ್ಶೂರೆನ್ಸ್ ಮಾಡಿಸು, ಟಾರ್ಗೆಟ್ಗಳು ಬ್ಯಾಂಕಲ್ಲಿ ಕೆಲಸ ಮಾಡೋರಿಗೆ. ಬೇರೆ ಕಡೆ ಯಾವುದಾದ್ರು ಅವರವರ ಬಿಸ್ನೆಸ್ ಫರ್ಮಲ್ಲಿ ಕೆಲಸ ಮಾಡೋರು ಅಲ್ಲೂ ಒಂದಿಷ್ಟು ಟಾರ್ಗೆಟ್ಗಳು ಕೊಟ್ಟಿರ್ತಾರೆ ಅವ್ರಿಗೆ, ಇಷ್ಟು ಟಾರ್ಗೆಟ್ ಮಾಡಲೇಬೇಕು, ಇಷ್ಟು ಬಿಸ್ನೆಸ್ ನೀನು ತರಲೇಬೇಕು ಅನ್ನೋ ಥರ, ಇಲ್ಲಾಂದ್ರೆ ನಿಂಗೆ ಸ್ಯಾಲ್ರಿ ಇಲ್ಲ ಅನ್ನೋ ಥರ. ಸೊ ನಿಮ್ಮ ಸ್ಯಾಲ್ರಿ ಟಾರ್ಗೆಟ್ ಮೇಲೆ ಅವಲಂಬಿತವಾಗಿರುತ್ತೆ. ಜನಾಕರ್ಷಣೆ ನಿಮಗೆ ತುಂಬ ಚೆನ್ನಾಗಿತ್ತು, ಜನ ಎಲ್ಲ ನಿಮ್ಮ ಹತ್ರ ತುಂಬ ಆಕರ್ಷಣೆ ಆದರೂ ನಿಮ್ಮತ್ತ ಅಂತಂದಾಗ ನೀವು ಟಾರ್ಗೆಟ್ ಅಚೀವ್ ಮಾಡ್ಕೊಂಡು ಒಳ್ಳೆ ಸ್ಯಾಲ್ರಿ ತಗೊಳಕ್ಕಾಗತ್ತೆ. ಅದಿಲ್ಲದೆ ಹೋದಾಗ ಸ್ಯಾಲ್ರಿ ಅಚೀವ್ ಮಾಡೋಕ್ಕಾಗಲ್ಲ. ಸೊ ಜಾಬಲ್ಲಿ ಇರ್ತಕ್ಕಂಥವ್ರಿಗೂ ಸಹ ಜನಾಕರ್ಷಣೆ ಭಾಳ ಇಂಪಾರ್ಟೆಂಟ್. ಇನ್ನು ಕೆಲವರು ಆಫೀಸ್ಗೆ ಅಂತ ಹೋಗಲ್ಲ, ಅವ್ರದ್ದೇ ಸಪ್ರೇಟ್. ಇವಾಗ ಯಾರೋ ಪ್ಲಂಬಿಂಗ್ ಮಾಡ್ತಾ ಇರ್ತಾರೆ, ಪ್ಲಂಬರ್ ಆಗಿರ್ತಾರೆ, ಎಲೆಕ್ಟ್ರಿಷಿಯನ್ ಆಗಿರ್ತಾರೆ, ಅಥವಾ ಬೇರೆ ಏನೋ ಒಂದು ಪೇಂಟರ್ ಆಗಿರ್ತಾರೆ, ಅಥವಾ ಬೇರೆ ಏನೋ ಸರ್ವಿಸ್ ಪ್ರೊವೈಡೆಡ್, ಅವ್ರ ಮನೇಲೇನೋ ಎ ಸಿ ಹಾಳಾಗೋಗಿದೆ ಹೋಗಿ ರಿಪೇರಿ ಮಾಡ್ಕೊಡೋನೋ ಇನ್ಸ್ಟಾಲೇಷನ್ ಮಾಡೋನೋ ಆಗಿರ್ತಾನೆ, ಅಂದರೆ ಎಲೆಕ್ಟ್ರಿಕ್ಸ್ ಎಲೆಕ್ಟ್ರಾನಿಕ್ಸ್ ಹೋಗಿ ಮಾಡಿ ಬರೋನಾಗಿರ್ತಾನೆ. ಆಯ್ತಾ, ಆ ಥರ ಯಾವುದೋ ಒಂದು ಸರ್ವಿಸ್ ಓರಿಯೆಂಟೆಡ್ ಆಗಿ ಮಾಡ್ತಕ್ಕಂಥ ಕೆಲಸಗಳು ಸಹ ನೀನು ಕೆಲಸ ತುಂಬ ಚೆನ್ನಾಗಿ ಮಾಡ್ತೀಯ, ಬಟ್ ನನಗೆ ಅವನು ತುಂಬ ಕೆಲಸ ಚೆನ್ನಾಗಿ ಮಾಡ್ತಾನೆ, ಬಟ್ ನನಗೆ ಅವ್ನ ಗಂಡ್ರೆ ಯಾಕೋ ನನಗೆ ಇಷ್ಟ ಆಗ್ತಿಲ್ಲ, ಬೇಡ ಅವನು ಅನ್ನೋ ಥರ ನಿಮ್ಮನ್ನು ಅವಾಯ್ಡ್ ಮಾಡಿದ್ರು ಅಂದರೆ ನಿಮ್ಗೆ ಎಷ್ಟು ಬೇಸರ ಆಗುತ್ತೆ. ಸೊ ಅಲ್ಲಿ ಆಕರ್ಷಣೆಯ ಕೊರತೆ ಆಗಿದೆ. ನೀವು ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿದ್ರು, ನೀವು ನಡ್ಕೊಂಡ ಯಾವುದೋ ಒಂದು ವಿಧಾನ, ನೀವು ಮಾತಾಡಿದ್ದು ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರು ಕೂಡ ಅವರು ಅದನ್ನೇನೋ ಸ್ವಲ್ಪ ಇನ್ಸಲ್ಟಾಗಿ ತಗೊಂಡಿರ್ಬೋದು, ಅಥವಾ ಅವನೋ ಅವಮಾನ ಆಯಿತು ಅಂದ್ಕೊಂಡಿರ್ಬೋದು, ಹರ್ಟಾಗಿದ್ದಿರ್ಬೋದು, ನಿಮಗೆ ಗೊತ್ತೇ ಇಲ್ಲ. ನೀವು ಎಲ್ಲರೂ ನಗ್ತಾರೋ, ನೀವು ನಕ್ಬಿಟ್ರಿ ಅಷ್ಟೇ, ನೀವು ನಗ್ಸಿದ್ರಿ ಎಲ್ಲ ಅಂತ ಅನ್ಕೊಂಡ್ರಿ, ಬಟ್ ಅಲ್ಲಿ ವಿರುದ್ಧವಾಗಿ ಆಗಿರ್ತದೆ. ಯಾಕೆ ನಿಮ್ಮ ಗುಣ ಸ್ವಭಾವ ನಗಿಸುವಂಥದ್ದು ಮಿಥುನ ರಾಶಿಯವ್ರದ್ದು. ಸೊ ಇಲ್ಲಿ ಜನಾಕರ್ಷಣೆಯ ಕೊರತೆ ಇದೆ. ಸೊ ಸರ್ವೀಸ್ ಓರಿಯೆಂಟೆಡ್ ಮಾಡಿದ್ರು ಕೂಡ ಜನಾಕರ್ಷಣೆ ಬೇಕು. ಬಿಸ್ನೆಸ್ ಮಾಡೋರ್ಗಂತೂ ಬೆ ನಿಮ್ಮ ನಿಮ್ಮ ಅಂಗಡಿ ಮುಂಗಟ್ಟುಗಳಲ್ಲಿ ಕೂತ್ಕೊಂಡು ನೀವು ಬೇಕ್ರಿನಾರ ಇಟ್ಕೊಳ್ಳಿ, ಜನರಲ್ ಸ್ಟೋರ್ಸಾರ ಇಟ್ಕೊಳ್ಳಿ, ಎಲೆಕ್ಟ್ರಿಕ್ಸ್ ಎಲೆಕ್ಟ್ರಾನಿಕ್ಸಾರು ಮಾರಿ, ನೀವು ಏನು ಬೇಕಾದ್ರೂ ಮಾರಿ, ನೀವು ಹೋಟೆಲಾರು ಮಾಡಿ, ನೀವೊಂದು ಅಂಗಡಿ ಇಟ್ಕೊಂಡು ಕೂತ್ಕೊಂಡಿದ್ದೀರಾ ಅಂತಂದರೆ ಜನ ನಿಮ್ಮ ಹತ್ರ ಬರಬೇಕು ಅಂದರೆ ಜನಾಕರ್ಷಣೆ ಇದ್ದರೆ ಮಾತ್ರ ಬರ್ತಕ್ಕಂಥದ್ದು ಸಾಮಾನ್ಯವಾದ ಪ್ರಶ್ನೆ. ಸೊ ನೀವು ನಿಮ್ಮ ವ್ಯಕ್ತಿತ್ವ ಅನ್ನೋಂಥದ್ದು ತುಂಬ ಚೆನ್ನಾಗಿದೆ, ಅಂಗಡಿ ಚೆನ್ನಾಗಿದೆ ಅಂತ ಬರ್ತಾರೆ, ಎಲ್ಲ ನೋಡ್ತಾರೆ, ನಾನೊಂದು ಎರಡು ನಿಮಿಷ ಮಾತಾಡ್ತೀನಿ ಹೊಟ್ಟೋಗ್ಬಿಡ್ತಾರೆ, ನಾನು ಚೆನ್ನಾಗೇ ಮಾತಾಡಿರ್ತೀನಿ, ಅದೇನು ಅವರು ಅನ್ಕೊಂಡ್ಬಿಡ್ತಾರೆ ಗೊತ್ತಿಲ್ವಲ್ಲ. ನಿಮ್ಮಲ್ಲಿ ಅಂಗಡಿಯಲ್ಲಿ ಚೆನ್ನಾಗಿ ಜನಾಕರ್ಷಣೆ ಇದೆ, ನಿಮ್ಮಲ್ಲಿ ಜನಾಕರ್ಷಣೆ ಇಲ್ಲ ಅಂತಲೂ ಸಾಧ್ಯತೆಗಳಿದೆ. ಸೊ ಜನಾಕರ್ಷಣೆ ಬೇಕು ಮಿಥುನ ರಾಶಿಯವರಿಗೆ. ಗಂಡ ಹೆಂಡತಿಗೆ ಜನಾಕರ್ಷಣೆ ಬೇಕಾಗಿರ್ತದೆ. ಈಗ ಗಂಡ ಹೆಂಡತಿ ಮೇಲೆ ಆಸಕ್ತಿನೇ ಇಲ್ಲ, ಹೆಂಡತಿನ ಮಾತಾಡ್ಸೋದೇ ಇಲ್ಲ, ಹೆಂಡತಿ ಬಗ್ಗೆ ಕೇರ್ ಮಾಡ್ತಾ ಇಲ್ಲ, ಹೆಂಡತಿ ಮಿಥುನ ರಾಶಿ ಅಂತಾದರೆ ಅಲ್ಲಿ ಜನಾಕರ್ಷಣೆ ಕೊರತೆ ಇದೆ. ಅಥವಾ ಗಂಡ ಮಿಥುನ ರಾಶಿ, ಹೆಂಡತಿ ಅವನಿಗೇನು ವ್ಯಾಲ್ಯೂನೇ ಕೊಡ್ತಾ ಇಲ್ಲ, ಅವನು ತಿನ್ನ ಉಣ್ಣ ಗಂಡ ಅಂತಲೂ ನೋಡ್ತಾ ಇಲ್ಲ, ಅಡುಗೆ ಮಾಡಿ ಬಿಸಾಕ್ ಹೋಗ್ತಾ ಇರ್ತಾಳೆ, ಒಳ್ಳೆ ಈ ಹಸುಗೆ ಅಕ್ಕಚ್ಚುದ ಇದನ್ನು ಕೊಟ್ಟಂಗೆ ತಂದು ಮುಸ್ರೆ ಇಕ್ಕದಂಗೆ ಇಟ್ಟು ಹೋಗ್ತಾ ಇರ್ತಾಳೆ. ನನ್ನ ನಾನೇನು ಇಷ್ಟು ದುಡ್ಕೊಂಬರ್ತೀನಿ, ನನಗೇನು ವ್ಯಾಲ್ಯೂನೇ ಇಲ್ವಾ ಅಂತ ಅನಿಸ್ತಾ ಇದೆ, ನಾನು ಇಷ್ಟು ಪ್ರಯತ್ನ ಮಾಡ್ತೀನಿ, ಏನೂ ವಾಪಸ್ ಕೊಡ್ತಾ ಇಲ್ವಲ್ಲ ಇವರು. ಆಕರ್ಷಣೆಯ ಕೊರತೆ ನಿಮ್ಮಲ್ಲಿ ಉಂಟಾಗ್ತಾ ಇದೆ. ಆ ಆಕರ್ಷಣೆ ಅನ್ನುವಂಥದ್ದು ನಿಮ್ಮಲ್ಲಿ ಬರಬೇಕು. ಸೊ ಗಂಡ ಹೆಂಡತಿಯ ಜಗಳ ಇದ್ರೂ ಕೂಡ ಆಕರ್ಷಣೆ ಬಹಳ ಮುಖ್ಯ. ಗಂಡನ ಮೇಲೆ ಹೆಂಡತಿಗೆ, ಹೆಂಡತಿಯ ಮೇಲೆ ಗಂಡನಿಗೆ ತುಂಬ ಆಕರ್ಷಣೆ ಇದ್ರೆ ಮಾತ್ರ ಅವರಿಬ್ಬರು ಅನ್ಯೋನ್ಯತೆ ಚೆನ್ನಾಗಿರ್ತದೆ. ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ, ಊಟ ಮಾಡಿ ಮಲಗಿದ ಮೇಲೆ ಅವ್ರದ್ದು ಜಗಳ ಸರಿ ಹೋಗ್ಬೇಕು. ಆಗಿಲ್ಲ, ಉಂಡು ಮಲಗಿದ ಮೇಲೂ ಗಲಾಟೆ, ಅಲ್ಲಿ ಆಕರ್ಷಣೆಯ ಕೊರತೆ ಇದೆ ಅಂತ ಅರ್ಥ. ಸೊ ಅದರಿಂದಲೇ ಜನಾಕರ್ಷಣೆ ಬೇಕು ಅಲ್ಲಿ. ಸೊ ಈ ಎಲ್ಲರನ್ನೂ ತ ನಿಮ್ಮತ್ತ ಆಕರ್ಷಿಸುವ ಶಕ್ತಿ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಬೇಕು. ನೀವು ಏನೇ ವೃತ್ತಿ ಮಾಡಿ, ಏನೇ ಬಿಸ್ನೆಸ್ ಮಾಡಿ, ಏನೇ ಮಾಡಿ ನಿಮ್ಗೆ ಬೇಕು. ಜನ ಎಷ್ಟು ನಿಮ್ಮತ್ತ ಆಕರ್ಷಿತರಾಗುತ್ತಾರೋ ನಿಮಗೆ ಅಷ್ಟು ವ್ಯವಹಾರಗಳು ಚೆನ್ನಾಗಿ ಆಗ್ತಾ ಇರ್ತದೆ, ಅಷ್ಟು ಬಿಸ್ನೆಸ್ ಚೆನ್ನಾಗಿ ಆಗ್ತಾ ಇರ್ತದೆ, ನಿಮ್ಮ ಕೆಲಸ ಕಾರ್ಯಗಳು ಅಷ್ಟು ಚೆನ್ನಾಗಿ ಆಗ್ತಾ ಇರ್ತದೆ. ನೀವು ರಾಜಕೀಯದಲ್ಲಿದ್ದರೂ ನಿಮಗೆ ಜನ ನಿಮ್ಮ ಕಡೆ ಬರಲೇಬೇಕು. ರಾಜಕೀಯದಲ್ಲಂತೂ ಎರಡನೇ ಕ್ವಶನೇ ಇಲ್ಲ, ಎಲ್ಲ ನಿಮ್ಮತ್ತ ಆಕರ್ಷಿತರಾಗಿರಬೇಕು. ಸೊ ನಿಮ್ಮಲ್ಲಿ ಆಕರ್ಷಣೆಯ ಶಕ್ತಿ ಜಾಸ್ತಿ ಆಗಬೇಕು ಅಂದರೆ ಮಿಥುನ ರಾಶಿಯವರು ಪರ್ಟಿಕ್ಯುಲರ್ ಆಗಿ ಏನು ಮಾಡಬೇಕು? ಇದು ಬಹಳ ಪ್ರಮುಖವಾಗಿ ನಾನು ನಿಮಗೆ ಸಿಂಪಲ್ ವಿಶೇಷ ಪರಿಹಾರಗಳು ಹೇಳ್ತೇನೆ, ಗೊತ್ತಲ್ವಾ? ಬಹಳ ಪ್ರಮುಖವಾಗಿ ನಗುಮುಖ, ಅದು ಯಾವಾಗಲೂ ಇರುತ್ತೆ ಮಿಥುನ ರಾಶಿಯವರಿಗೆ. ಎಲ್ಲೋ ಒಂದು ಕಡೆ ಕುಜ ಪ್ರಭಾವ ಜಾಸ್ತಿ ಆಯಿತು ಅಂದಾಗ ಸ್ವಲ್ಪ ಮುಂಗೋಪ ಸಿಟ್ಟು ಬರ್ಬೋದು ಮಿಥುನ ರಾಶಿಯವರಿಗೆ. ಅದನ್ನು ಹೊರತುಪಡಿಸಿ ನಾನು ಹೇಳ್ತಿರುವಂಥದ್ದು ಕುಜ, ರಾಹು, ಕೇತು ಇಂಥದ್ದು ಬಂದಾಗ ಸ್ವಲ್ಪ ಜಾಸ್ತಿ ಸಿಡಿಮಿಡಿಗೊಂದು ಬಿಡ್ತೀರಾ, ಜಾಸ್ತಿ ಸಿಟ್ಟು ಮಾಡಿಬಿಡ್ತೀರಾ. ಬಟ್ ಅದು ಮಾಡಿದ್ರೂ ಕೂಡ ಅದನ್ನು ಹೊರತುಪಡಿಸಿ ನೀವು ಅದನ್ನು ಓವರ್ಟೇಕ್ ಮಾಡಿ ಬರಬೇಕು, ಅದನ್ನೆಲ್ಲ ತುಳ್ಕೊಂಡು ಮೇಲೆ ಓವರ್ಟೇಕ್ ಮಾಡಿ ಬರಬೇಕು ನೀವು. ಸೊ ಅದರಿಂದ ಗ್ರಹಸ್ಥಿತಿಗಳನ್ನೆಲ್ಲ ಸ್ವಲ್ಪ ಗಮನಿಸ್ಕೊಳ್ಳಿ. ಅದನ್ನು ಹೊರತುಪಡಿಸಿದ್ರೆ ಬಹಳ ಮುಖ್ಯವಾಗಿ ಯಾರು ಮಿಥುನ ರಾಶಿಯವರು ತುಳಸಿ ಪೂಜೆಯನ್ನು ಮಾಡ್ತಾರೋ ಅವರಲ್ಲಿ ಜನಾಕರ್ಷಣೆ ಜಾಸ್ತಿ ಇರುತ್ತೆ. ಎಂತಹ ಮಿಥುನ ಗಂಡಾಗಲಿ ಹೆಣ್ಣಾಗಲಿ, ಫ್ರೆಂಡ್ಶಿಪ್ ಕೂಡ ಎಷ್ಟೋ ಜನಕ್ಕೆ ಏನಾಗ್ಬಿಡ್ತದೆ, ನಮ್ಗೆ ತುಂಬ ಒಳ್ಳೆ ಫ್ರೆಂಡು ರೀ, ನನ್ನ ಮಾತಾಡ್ತಾ ಇಲ್ಲ, ನಂಗೆ ತುಂಬ ಒಳ್ಳೆ ಫ್ರೆಂಡ್ ಆಗಿತ್ತು, ಈಗ ನನ್ನ ನಮ್ಮ ಬ್ಲಾಕ್ ಡಿಸ್ಟಿಕ್ ಹಾಕ್ಬಿಟ್ಟಿದ್ದಾರೆ, ನಮ್ಮ ಕಡೆ ತಿರುಗಿ ನೋಡ್ತಾ ಇಲ್ಲ, ನಮ್ಮನ್ನು ಮಾತಾಡ್ತಾ ಇಲ್ಲ, ನಮ್ಮ ಕಡೆ ಕೇ ಅಂದರೆ ಮೊದಲು ತುಂಬ ನಾನು ಹೆಲ್ಪ್ ಮಾಡಿದ್ದೀನಿ ಅಥವಾ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ಅವರ ಸ್ನೇಹ ಚೆನ್ನಾಗಿದ್ದರೆ ಅವ್ರ ಜೊತೆಗೇನ ಇದ್ದರೆ ಇದ್ದರೆ ಅವಾಗವಾಗ ನಮ್ಗೆ ಹೆಲ್ಪ್ ಮಾಡ್ತಾ ಇರ್ತಾರೆ, ನಾವೇನೋ ಭಾಳ ಕಷ್ಟದಲ್ಲಿದ್ದೀವಿ, ಇಂಥವ್ರು ಯಾರೋ ಹೆಲ್ಪ್ ಮಾಡಿದ್ರೆ ನಾವು ಸ್ವಲ್ಪ ಸುಖವಾಗಿರಬಹುದು ಅನ್ನುವಂಥವ್ರಿಗೂ ಸಹ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ಆಕರ್ಷಣೆ ಎಲ್ಲರಿಗೂ ಬೇಕು. ತುಳಸಿ ಪೂಜೆಯನ್ನು ಮಾಡಬೇಕು. ತುಳಸಿ ಮಿಥುನ ರಾಶಿಯವರಲ್ಲಿ ಆಕರ್ಷಣಾ ಶಕ್ತಿಯನ್ನು, ಬರೀ ಮಿಥುನ ರಾಶಿ ಒಂದಲ್ಲ, ಇನ್ನೊಂದೆರಡು ರಾಶಿ ಇದೆ ಹೇಳ್ತೀನಿ ನಿಮ್ಗೆ ಆಮೇಲೆ. ಸೊ ಆಕರ್ಷಣಾ ಶಕ್ತಿಯನ್ನು ವೃದ್ಧಿ ಮಾಡುತ್ತೆ ಮಿಥುನ ರಾಶಿಯಲ್ಲಿ. ಸೊ ನೀವು ಪ್ರತಿದಿನ ನಿತ್ಯ ಬೆಳಗ್ಗೆ ಎದ್ದು ನೀವು ಗಂಡಸರಾಗಲಿ ಹೆಂಗಸರಾಗಿರಲಿ, ತುಳಸಿಗೆ ಆ ಕಾಂಡ ಇರುತ್ತೆ, ತುಳಸಿ ಬುಡದಲ್ಲಿ ಬೇರಿನ ಮೇಲ್ಗಡೆ ಕಾಂಡ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ, ತುಳಸಿಗೆ ನಾಲ್ಕು ಹೂವನ್ನು ಇಟ್ಟು, ತುಳಸಿಗೆ ನೀರನ್ನು ಹಾಕಿ, ತುಳಸಿಯ ಬುಡದಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಆ ತುಳಸಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಒಂದು ಎರಡು ಸೆಕೆಂಡ್ ಆ ತುಳಸಿಯನ್ನು ನೋಡ್ತಾ ಒಂದು ಧ್ಯಾನವನ್ನು ಮಾಡಿದ್ರೆ, ತುಳಸಿಯ ಮುಂದೆ ಒಂದು ಎರಡು ಐದು ನಿಮಿಷ ಕುಳಿತುಕೊಂಡ್ರೂ ಸಾಕು ನೀವು, ಆ ತುಳಸಿಯ ಪವರ್ ಎಷ್ಟು ಅಂದರೆ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯನ್ನು ವೃದ್ಧಿ ಮಾಡ್ತದೆ. ಇನ್ನು ವಿಷ್ಣುವಿನ ದೇವಸ್ಥಾನಗಳಲ್ಲೆಲ್ಲರೂ ತುಳಸಿ ಅರ್ಚನೆ ಮಾಡಿದ ಪ್ರಸಾದ ತುಳಸಿ ಅಂತ ಇರುತ್ತಲ್ಲ, ಆ ಪ್ರಸಾದ ತುಳಸಿಯನ್ನು ಒಂದು ದಳವನ್ನು ನೀವು ತಿನ್ನೋದು, ಒಂದು ಎರಡು ದಳ ಸೇರಿ ಒಂದು ತುಳಸಿಯ ಇದಾಗಿರುತ್ತೆ. ತುಳಸಿ ಯಾವಾಗಲೂ ಎರಡು ಎರಡು ಎಲೆ ಸೇರಬೇಕು, ಅದೇ ತುಳಸಿಯ ಒಂದು ಇದು, ಒಂದೇ ಎಲೆ ಇರೋದಲ್ಲ. ಸೊ ಅದನ್ನು ಜೇಬಲ್ಲಿ ಇಟ್ಕೊಳ್ತಕ್ಕಂಥದ್ದು ಯಾವಾಗಲೂ ಸಹ, ಸದಾ ನಿಮ್ಮ ಜೇಬಲ್ಲಿ ಒಂದು ತುಳಸಿ, ವಿಷ್ಣುವಿನ ಪ್ರಸಾದ ತುಳಸಿ ನಿಮ್ಮ ಜೇಬಲ್ಲಿದೆ ಅಂದರೆ ಎಲ್ಲ ನಿಮ್ಮತ್ತ ಆಕರ್ಷಿತರಾಗಿಯೇ ಆಗ್ತಾರೆ. ಬಹಳ ವಿಶೇಷವಾದಂಥ ವಿಚಾರ ಇದು, ನಿಮ್ಗೆ ತಿಳಿಸ್ತಾ ಇದ್ದೇನೆ. ಆಯ್ತಲ್ಲ? ವಿಷ್ಣು ಪ್ರಸಾದ ನಿಮ್ಮ ಹಣೆಯಲ್ಲಿದೆ, ವಿಷ್ಣುವಿನ ಗಂಧ ನಿಮ್ಮ ಹಣೆಯಲ್ಲಿದೆ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ನಿಮ್ಮ ಕಡೆ ಆಕರ್ಷಿತರಾಗ್ತಾರೆ, ನಿಮ್ಮ ಹತ್ರ ಚೆನ್ನಾಗಿರ್ತಾರೆ. ಏನಾಗುತ್ತೆ ಅಂದರೆ ಕೆಲವರು ಇವಾಗ ನಾವು ನಾನ್ ವೆಜ್ ತಿಂದ್ಬಿಡ್ತೀವಿ ಗುರುಗಳೇ, ನಮ್ಮ ಪೀರಿಯಡ್ಸ್ ಆಗಿತ್ತು ಮೇಳಿಗೆ ಗುರುಗಳೇ, ನಾವು ಮತ್ತೆ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ನಾನು ತುಳಸಿ ಮುಂದೆ ಇರೋಕೆ, ಈ ಥರದೆಲ್ಲ ಕೆಲವಿಷ್ಟು ಆಪ್ಷನ್ಸ್ ಇರ್ತವೆ. ಆಗ ಬೇರೆ ಪರಿಹಾರ ಮಾಡಬೇಕು. ಒಟ್ಟ ಆಕರ್ಷಣೆ ಮಾತ್ರ ಕಡಿಮೆ ಮಾಡ್ಕೊಳ್ಬಾರ್ದು. ಆ ವಿಶೇಷವಾದ ಬೇರೆ ಪರಿಹಾರ ಏನು ವೀಕ್ಷಕರೇ? ಜೂನ್ ಹನ್ನೊಂದನೇ ತಾರೀಕು ಬುಧವಾರ ವಟಪೂರ್ಣಿಮಾ ಅಂತ ಹುಣ್ಣಿಮೆ ಅವತ್ತು. ಸೊ ಅದ್ಭುತವಾದಂಥ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿ ನಿಮಗೆ ವಿಶೇಷವಾದಂತಹ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಹಿಂದೆನೂ ಒಂದ್ಸಲ ಕೊಟ್ಟಿದ್ವಿ ಈ ಒರಿಜಿನಲ್ ತ್ರಿಶಕ್ತಿ ಉಂಗುರ ಅಂತ. ಇದನ್ನ ನಿಮಗೆ ಸ್ಕ್ರೀನ್ ಮೇಲೆ ಕಾಣಬಹುದು. ಈ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರದಲ್ಲಿ ಮೂರು ವಿಶೇಷವಾದ ದ್ರವ್ಯಗಳಿದೆ. ಅದರಲ್ಲಿ ಒಂದು ಒಂದು ರುದ್ರಾಕ್ಷಿ.
ಇನ್ನೊಂದು ಒಂದು ಶಂಖ, ಒರಿಜಿನಲ್ ಚಿಕ್ಕ ಶಂಖ ಅದು. ಇನ್ನೊಂದು ಒಂದು ಸಾಸಿವೆ ಕಾಳಷ್ಟು ಪಾದರಸ. ಇದು ಮೂರರ ಕಾಂಬಿನೇಷನ್ನು ಅದ್ಭುತವಾದಂತಹ ಫಲವನ್ನು ಈ ಹಿಂದೆ ಹೋದ ವರ್ಷ ನಾವು ಕೂಡ ಕೊಟ್ಟಿದ್ವಿ ಇದನ್ನು. ಈ ಒಂದು ಉಂಗುರದ ಒಂದು ಏನು ಶಕ್ತಿಯನ್ನು ಭಾಳಷ್ಟು ಜನ ನೋಡಿದ್ದಾರೆ, ಭಾಳಷ್ಟು ಜನ ಫೋನ್ ಮಾಡಿ ಕೇಳಿದ್ದಾರೆ. ಒಬ್ಬರಂತೂ ಹುಡುಕೊಂಡು ಇಲ್ಲಿಗೆ ಬಂದಿದ್ದಾರೆ, thanks ಹೇಳಿ ಹೋಗಿ ಬಂದಿದ್ದಾರೆ, ಟ್ರೈನ್ ಹತ್ಕೊಂಡು ಬಂದು ಇಲ್ಲಿ ಬಂದು thanks ಹೇಳ್ಬಿಟ್ಟು ಹೋಗಿದ್ದಾರೆ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡಿದೆ ಗುರುಳೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಅದ್ಭುತವಾದ ರಿಂಗ್ ಹೋದ ವರ್ಷ ಕೊಟ್ಟಿದ್ವಿ. ಈ ವರ್ಷ ಮತ್ತೆ ಪುನಃ ಅದನ್ನು ಜೂನ್ ಹನ್ನೊಂದನೇ ತಾರೀಕು ಬುಧವಾರ ಹುಣ್ಣಿಮೆಯ ದಿವಸ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಅದರಲ್ಲಿ ಈ ತ್ರಿಶಕ್ತಿ ಉಂಗುರವನ್ನು ಎನರ್ಜೈಸ್ ಮಾಡಿ ಕೊಡ್ತೇವೆ. ಬರೀ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಷ್ಟೇ ಅಲ್ಲ, ಕಾರ್ತವೀರ್ಯಾರ್ಜುನ ಹೋಮ ಅಂದ್ರೆ ಕಳೆದುಕೊಂಡದನ್ನು ಮರಳಿ ಪಡೆದುಕೊಳ್ಳಲಿಕ್ಕೆ ಕಾರ್ತವೀರ್ಯಾರ್ಜುನ ಮಂತ್ರ ಅಂತ ಇದೆ. ಸೊ ಆ ವಿಶೇಷವಾದ ಕಾರ್ತವೀರ್ಯಾರ್ಜುನ ಮಂತ್ರ ಹೋ ಒಂದಲೂ ಸಹ ಹೋಮವನ್ನು ಮಾಡಿ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮ, ಹಲವಾರು ಹೋಮಗಳಿದೆ. ಆ ಎಲ್ಲ ಹೋಮಗಳು ಸ್ಕ್ರೀನ್ ಮೇಲೆ ಸ್ಕ್ರೀನಿಂಗಲ್ಲಿ ಕಾಣ್ತಾ ಇರ್ತದೆ. ಈ ಎಲ್ಲ ಹೋಮಗಳು ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಬಹುದು. ಇದಕ್ಕೆ ಇಂತಹದ್ದೇ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬೇಕು ಅಂತಿಲ್ಲ, ನಿಮ್ಮ ಶರೀರದಲ್ಲಿ ಇರಬೇಕಷ್ಟೇ ಇದು, ಆಯ್ತಾ? ನಿಮ್ಮ ಶರೀರದಲ್ಲಿ ಇದಿರಬೇಕು ಅಂತಂದಾಗ ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಶಂಖು, ಒಂದು ಸು ಒಂದು ರುದ್ರಾಕ್ಷಿ ಹಾಗೂ ಒಂದು ಪಾದರಸ, ಚಿಕ್ಕದು ಸಾಸಿವೆ ಕಾಳಷ್ಟು. ಅದು ಮೂರನ್ನ ಸಂಯೋಗ ಮಾಡಿ ನಾವು ವಿಶೇಷವಾದಂತಹ ಶಕ್ತಿಯನ್ನ ಅದರಲ್ಲಿ ತುಂಬತಕ್ಕಂಥದ್ದು. ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಾರ್ತವೀರ್ಯಾರ್ಜುನ ಹೋಮ, ಅದ್ರ ಬಗ್ಗೆನೂ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ ನಾನು. ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಹಾಗೂ ಇದರಲ್ಲಿ ಸ್ಪಷ್ಟವಾಗಿ ಈ ಉಂಗುರವನ್ನು ನೀವು ಇದರಲ್ಲಿ ನೋಡಿದ್ರೆ ಒಳಗಡೆ ನಿಮಗೆ ಆ ಗಣಪತಿಯ ಸಹ ಕಾಣಬಹುದು. ಇದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಆ ಗಣಪತಿಯು ಸಹ ಇದರೊಳಗಡೆ ಇದ್ದಾನೆ, ಕಾರ್ವಿಂಗ್ಸ್ ಇದೆ ಇದರಲ್ಲಿ. ಸೊ ಇಂತಹ ಅದ್ಭುತವಾದಂತಹ ಒಂದು ಉಂಗುರವನ್ನ ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವೆ ಮಾಡೋರು ಕೊಡ್ತಾ ಇದ್ದೇವೆ. ನೀವು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮ ಲೈವ್ ನೋಡ್ತೀರಾ. ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ಒಂದು ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನು ಕಳಿಸ್ಕೊಡ್ತಾ ಇದ್ದೇವೆ ನಿಮಗೆ. ಸೊ ಈ ಉಂಗುರವನ್ನ ನೀವು ಧಾರಣೆ ಮಾಡ್ಕೊಂಡು, ಯಾಕೆಂದ್ರೆ ನಾನು ಈ ಹಿಂದೆ ಸಿಂಪಲ್ ಪರಿಹಾರಗಳನ್ನು ಸಹ ಹೇಳಿದಾಗ ಹೇಳಿದೆ, ನಾನ್ ವೆಜ್ ತಿನ್ನುವಂಥದ್ದಿರ್ಬೋದು, ಮೈಲಿಗೆ ಅಂಥದ್ದಿರಬಹುದು, ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೊರಗಡೆ ಓಡಾಡ್ತಕ್ಕಂಥದ್ದಿರ್ಬೋದು, ನಿಮಗೆ ಕಷ್ಟ ಆಗ್ಬೋದು. ಆದರೆ ಈ ಒಂದು ಉಂಗುರ ಧಾರಣೆ ಮಾಡಿದಾಗ ನಿಮಗೆ ಆ ಒಂದು ರೂಲ್ಸನ್ನು ಫಾಲೋ ಮಾಡ್ಲಿಕ್ಕೆ ಸಮಸ್ಯೆ ಆಗೋದಿಲ್ಲ.
ಗೊತ್ತಲ್ವಾ? ಸೊ ಯಾವುದೇ ರೀತಿಯ ಈಗ ನಾನ್ ವೆಜ್ ತಿಂತೆ ತಿಂದಾಗ ಸಿಂಪಲಾಗಿ ತೆಗೆದ ಉಂಗುರನ ಜೇಬಲ್ಲಿ ಇಟ್ಕೊಂಡ ನಿಮ್ದೇನು ಆಹಾರ ವ್ಯವಸ್ಥೆ ಮುಗಿಸ್ಕೊಂಡ ಕೈ ತೊಳ್ಕೊಂಡ ಆಮೇಲೆ ತೆಗೆದು ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಅಥವಾ ಬೇರೆ ಏನೋ ಮೈಲಿಗೆ ತೆಗೆದು ಪರ್ಸಲ್ಲಿ ಇಟ್ಕೊಂಡು ಮತ್ತೆ ವಾಪಸ್ ತಗೊಂಡ್ಬಂದು ಸೀದಾ ಹಾಕ್ಕೊಂಬಿಡ್ಬೋದು. ನೀವು ವ್ಯವಹಾರಗಳು ಮಾಡ್ಲಿಕ್ಕೆ ಹೋಗ್ ಅಂದರೆ ನಿಮ್ದು ಯಾವುದೋ ಬಿಸ್ನೆಸ್ ಮೀಟಿಂಗ್ಸ್ ಹೋಗ್ತದೆ, ಏನೋ ಒಂದು ವ್ಯವಹಾರಗಳಾಗಬೇಕು, ಯಾವುದೋ ದೊಡ್ಡ ದೊಡ್ಡ ಜನರು ಮೀಟ್ ಮಾಡಬೇಕು, ಯಾವುದೋ ಸಾಲಗಳು ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಡೀಲ್ ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಜಾಬ್ ಆಗಬೇಕು, ಇಂಟರ್ವ್ಯೂ ಆಗಬೇಕು, ಅಥವಾ ಜಾಬಲ್ಲೇ ಆಗಲೇ ಕೆಲಸ ಮಾಡ್ತಾಯಿದ್ರೆ ಅಲ್ಲೊಂದು ಸ್ವಲ್ಪ ಜನಾಕರ್ಷಣೆ ಬೇಕು, ಅಥವಾ ದಾಂಪತ್ಯ ಸಮಾಜ ಏನೇ ಇದ್ರೂ ಒಂದು ಆ ಜನಾಕರ್ಷಣೆ ನಿಮ್ಮಲ್ಲಾಗಲಿಕ್ಕೆ ತ್ರಿಶಕ್ತಿ ಉಂಗುರ ತುಂಬ ತುಂಬ ಹೆಲ್ಪ್ಫುಲ್. ಈಗ ಆಲ್ರೆಡಿ ಸಕ್ಸಸ್ಫುಲ್ಲಾಗಿ ಆಗಿದೆ, ಬಹಳಷ್ಟು ಜನ ಕೊಟ್ಟಿದ್ದೀವಿ. ಬಟ್ ಒಂದು ವರ್ಷ ಅಂದರೆ ಹೋದ ವರ್ಷ ಕೊಟ್ಟಿರ್ತಕ್ಕಂಥದ್ದು ಪವರ್ ಎಲ್ಲ ಡೌನ್ ಆಗಿರ್ತದೆ. ಸೊ ಹೋದ ವರ್ಷ ತಗೊಂಡವ್ರಿಗಂತೂ ಹೇಳಬೇಕಾಗಿಲ್ಲ, ಪವರ್ ಡೌನ್ ಆಗಿರ್ತದೆ ಹೋದ ವರ್ಷ ತಗೊಂಡಿದ್ದೆಲ್ಲ. ಸೊ ಮತ್ತೆ ಪುನಃ ಸಂಕಲ್ಪ ಸೇವೆ ಕೊಟ್ಟು ಮತ್ತೆ ಪುನಃ ನೀವು ತೆಗೆದುಕೊಳ್ಬಹುದು. ಹೊಸದಾಗಿ ಇನ್ನೂ ಗೊತ್ತಿಲ್ಲ ಇದ್ರ ಬಗ್ಗೆ ಅನ್ನುವಂಥವ್ರಿಗೂ ಹೇಳ್ತೇನೆ, ಬಹಳಷ್ಟು ಅದ್ಭುತವಾದಂಥ ಶಕ್ತಿ ಇರುವ ತ್ರಿಶಕ್ತಿ ಉಂಗುರ ಇದು. ಸೊ ಸಿಂಗ್ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ್ಗಳನ್ನು ಲೈವ್ ನೋಡ್ತಾರೆ, ಪ್ರಸಾದ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಪ್ರತಿಯೊಬ್ಬರು ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಳಿ. ಎಲ್ಲ ಲೋಕಾಕರ್ಷಣೀಯವಾಗಿ ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗಿರಲಿ, ತುಂಬ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ನೀವಿರುವಂತಾಗಲಿ ಅನ್ನುವಂಥದ್ದು ನನ್ನ ಒಂದು ಪ್ರಯತ್ನ. ಇದನ್ನು ಖಂಡಿತವಾಗಿ ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ॐ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ.